ಸಂತೋಷದ ಬಗ್ಗೆ ಅವನು ನನ್ನ ಸಂತೋಷ ನನ್ನ ಮಗ ಮೂರನೇ ಮಗ ಮತ್ತೆ ಅವನು ಚಿಕ್ಕಪ್ಪ ಒಂದು ಭಕ್ತಿ ಮಾರ್ಗದಲ್ಲಿ ಬಂದವನು ದೇವರ ಭಕ್ತಿ ಭಜನೆ ಮಾಡಿಕೊಂಡಿದ್ದವನು ಮತ್ತೆ ಅವನಿಗೆ ಕೆಟ್ಟ ಚಾಳಿಗಳು ಯಾವುದು ಇರಲಿಲ್ಲ ನನಗೆ ತಿಳಿದ ಮಟ್ಟಿಗೆ ಮತ್ತೆ ಇತ್ತೀಚೆಗೆ ಕೆಲವು ವಿಷಯಗಳೆಲ್ಲ ಪತ್ರಿಕೆಗಳು ಬಂದಿದೆಯಲ್ಲ ಇದು ವಿಷಯ ಮತ್ತು ಆ ಬಗ್ಗೆ ಅವನ ಪತ್ರಿಕೆ ಹುಡುಗ್ರೆ ಅವನು ಅಂಥ ಕೆಲಸ ಮಾಡುವ ಹುಡುಗ ಅಲ್ಲೇನು ಆಗಿದ್ದಕ್ಕೆ ನನಗೆ ಭಾಳ ದುಃಖ ಬರ್ತಾ ಉಂಟು ಅಂದರೆ ನನ್ನ ಪ್ರೀತಿಯ ಮಗ ಅವನು ಹಾಗೆ ಮಾಡುವ ಇದು ಅಲ್ಲ ಈಗ ಘಟನೆ ಇದಲ್ಲಮ ಕೋಣೆ ಮಕ್ಕೆ ಮನಸ್ಸು ಆಗತಾಗತ ಆಗಿ ನಿಮ್ಮ ಜೊತೆಲ್ಲ ಹೀಗೆ ಇರ್ತಿಲ್ಲ ನನಗೆ ಸೇವೆ ಮಾಡಿಕೊಂಡಿದ್ದು ಪ್ರೀತಿ ಮಾಡಿ ತಿಳಿ ಮಟ್ಟಿಗೆ ಅನಂತ ಕೆಲಸ ಮಾಡುವಲ್ಲ ನಮ್ಮ ದೇವರು ಸಾಕ್ಷಿಯಾಗಿ ಅನಂತ ಕೆಲಸ ಮಾಡಿದ ಮನಸ್ಸು ಹೇಳ್ತಾ ಉಂಟು ಮತ್ತೇನು ಯಾವ ರೀ ಯಾವ ರೀತಿ ಮಾಡಿದ್ದಾರೆ ಗೊತ್ತಿಲ್ಲ ಅವತ್ತಿರಿದ್ರು ತಾರೀಕು ಒಂಬತ್ತನೇ ತಾರೀಕು ಅವನು ಇಲ್ಲಿ ಬಾಲೇಶಿಬ್ಬಿರ ಹತ್ರ ಬಸ್ ಹತ್ತಿದ್ದಾನೆ ಕಟೀರಿಗೆ ಹೋಗಿ ಬಂದವನು ನಮ್ಮ ಟಿಕೆಟ್ ಮಾಡಿದ್ದಾನೆ ಅಲ್ಲಿ ಎಣ್ಣಯ್ಯ ಸ್ವಾಮಿ ಅಂತ ಅವ್ರು ಹೇಳಿದ್ದಾರೆ ಹೀಗಾಗಿ ಅಲ್ಲಿ ಹಾಸ್ಪಾಟ್ಲು ಇರಲಿಲ್ಲ ಅವನು ಆ ಘಟನೆ ನಡೆಯುವಾಗ ಅವನು ಒಂಬತ್ತು ತಾರೀಕಲ್ಲಿ ಬಸ್ ಹತ್ತಿ ಹೋಗಿದ್ದಾನೆ ಒಂಬತ್ತು ಅಲ್ಲಿತ್ತು ಅಲ್ಲಿ ಕಟ್ಟಿಲಿ ಹೋಗಿ ಬಂದವನು ಬೆಳೆಸಿ ಬೇಕು ಹೋಗಿ ಅಂತ ಅದಕ್ಕೆ ಮುಂಚೆ ಓಡಾಡ್ತಾರೆ ಅವರು ಒಂದು ಒಂದು ವರ್ಷ ಒಂದೂವರೆ ವರ್ಷ ಇಲ್ಲಿ ಮಾನಸ ಇದ್ದ ಶಿವಮೊಗ್ಗದಲ್ಲಿ ರಶೋಕ್ ಇಲ್ಲಿ ಅವನಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಲ್ಲಿ ಟ್ರೀಟ್ಮೆಂಟ್ ಹಿಡಿತಾ ಇತ್ತು ಮತ್ತು ಅಲ್ಲಿ ತುಂಬ ಮಂದಿ ಹುಡುಗಿಯರು ಹೆಂಗಸು ಮುದುಕರು ಎಲ್ಲ ಮಾನಸಿಕ ರೋಗಿಗಳ ರೊಟ್ಟಿ ಒಳ್ಳೆ ಶಿಸ್ತಿನಿಂದ ಒಳ್ಳೆ ಕ್ರಮ ಅವರಿಗೆಲ್ಲ ಯೋಗ ಕವಾಯಿತು ಹೇಳಿಕೊಟ್ಟು ಹೇಳಿಕೊಟ್ಕೊಂಡು ಸೇವೆ ಮಾಡಿಕೊಂಡು ಸ್ನಾನ ಮಾಡಿಸುದು ಮಾಡಿಕೊಂಡಿದ್ದಾರೆ ಪಿ ಯು ಯುಸಿಯಲ್ಲಿ ಸೈನ್ಸ್ನಲ್ಲಿ ಫೇಲ್ ಆದ ಮುಂದೆ ಎಂಟ್ರೆನ್ಸ್ ಎಕ್ಸಾಮಿಷನ್ ಕೂತ್ಕೊಳ್ಬೇಕು ಮನಸ್ಸಿತ್ತು ಅವನಿಗೆ ಮಾರ್ಕ್ಸ್ ಬಂತಲ್ಲ ಬಂತಾರೋ ಅವನಿಗೆ ಅಲ್ಲಿ ಮಾನಸಿಕ ಆಘಾತ ಆಯಿತು ಚೆನ್ನಾಗಿತ್ತು

ಮನೆಗೆ ಬಂದು ಅಂದರೆ ನಮಗೆ ಎರಡು ಮನೆ ಉಂಟು ಒಂದು ಕಾರ್ ಅಲ್ಲಿಗೆ ನಾವು ಇಲ್ಲಿ ಬಂದೆ ಹೆಣ್ತಿ ಮಾನಸಿಕ ಜೋರಾಗಿ ಜೋರಾಯ್ತು ಅಂತ ಅವನು ತಾಯಿಯನ್ನು ನೋಡ್ಕೊಂಡು ಹೋಗ್ಬೇಕು ಅಂತ ಇಲ್ಲಿ ಬಂದು ಅಂದರೆ ಅವನು ನಿರ್ದಿಷ್ಟವಾದಂತ ಹೇಳಕ್ಕಾಗಿಲ್ಲ ಅದು ನನಗೆ ಇದು ಅದು ಈಗ ಡೇಟಂದು ನನ್ನ ಮೈಂಡ್ ಅಪ್ಸೆಟ್ ಆಗಿದೆ ಯಾವ ಡೇಟು ಎಂಥ ಎಂಥ ಅನ್ವಯಿಸಿ ಅದೇ ನಾನು ಹೇಳಿದೆ ನಿಮಗೆ ನಾನು ಯಾವ ಪರಿಸ್ಥಿತಿ ಇರಲಿಲ್ಲ ಅಂತ ನಿಮ್ಗೆ ಒತ್ತಾಯ್ಕೊಂಡು ನಾನು ಅವನ ಬಗ್ಗೆ ಏನು ಪ್ರತಿಕ್ರಿಯೆ ಇಲ್ಲ ಅಂತ ಆಗ್ಬೇಕಲ್ಲ ಪುಟ್ಟ ಆ ಸ್ವಾಮಿ ಅದು ಅವನು ಅವನು ಅಲ್ಲ ಅವನು ಆ ಪ್ರಮಾದ ಅಂತ ಮಾಡಿ ಸಾಧ್ಯ ಸಾಧ್ಯವೇ ಇಲ್ಲ ನನ್ನ ತಿಳಿದ ಮಟ್ಟಿಗೆ ಅಷ್ಟೊಂದು ನಾನು ಹೇಳಬಲ್ಲೆ ಅವನ ವೈಯಕ್ತಿಕ ವಿಚಾರ ಮತ್ತು ನಾನು ನೋಡಿದ ಇನ್ನು ದೇವರಿಗೆ ಬಿಟ್ಟದ್ದು ಲಾಯರ್ ಏನು ಹೇಳ್ತಾರೆ ಲಾಯರ್ ಹೇಳ್ತಾರೆ ಅವನಿಗೆ ಇದು ಜಾಮೀನು ಬಿಡುಗಡೆ ಮಾಡಿಸಿ ಅಂದರೆ ಮಾನಸಿಕಲ್ವ ಅವನು ಜಾಮೀನು ಬಿಡುಗಡೆ ಮಾಡಿ ಒಂದು ಕಡೆ ಇಲ್ಲ ಒಂದು ಮೈಂಡ್ ಯಾವ ರೀತಿ ಒಂದು ಚೆನ್ನಾಗಿ ಹೇಳಿಕ್ಕಾಗೋದಿಲ್ಲ ಅಂದರೆ ಅವರು ಭಾರಿ ಇದು ಎಂತ ಅವರು ಸ್ವಲ್ಪ ಹೇಳಿದೆ ಅಂತ ಅವನಿಗೆ ಏನು ಶಿಕ್ಷೆ ಕೊಡಬೇಡಿ ನೀವು ಫಿಮಲ್ಲಿ ಇನ್ವೆಸ್ಟಿಗೇಷನಲ್ಲಿ ತುಂಬ ಇದು ಕೊಡ್ತಾನಂತ ಡೇ ನೈಟ್ ಅವ್ನು ಹೇಳ್ತಾನೆ ತುಂಬ ಹೊಡೆದು ಇಡೀ ರಾತ್ರಿ ತೊಳೆದು ಹೊಡೆದ ಬಡ್ದು ಪುಡಿ ಮಾಡಿದೆ ಈ ಹೇಳಬೇಕು ನಾನು ಹೇಳಿಕೊಟ್ಟೆ ಹೇಳಬೇಕು ಅಂದರೆ ಇದು ಫಿಲ್ಮ್ ಶೂಟಿಂಗ್ ಟೈಪ್ ಮಾಡಿದ್ದಾರೆ ನನಗೆ ಅಂತ ನನಗೆ ಮೈಂಡೇ ಅಪ್ಸೆಟ್ ಆಗಬೇಕು ಅಂತ ಹೇಳಿ ಬರೋದಿಲ್ಲ ಮತ್ತು ನಾನು ಹೆಚ್ಚು ಮಾತಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಮತ್ತು ತಂದೆ ತಾಯಿಯನ್ನೇ ಹೋಳಿಗೆ ಹಾಕಿ ಎಸ್ ಪಿ ಅವ್ರು ಹೇಳಿದೆ ನೀನು ನಾವು ಹೇಳಿದೆ ಸತ್ಯ ಹೇಳಿ ನಾನು ಹೇಳಿದ ನಾವು ಹೇಳಿದಾಗ ಒಪ್ಪಿದ್ದೆ ನೀನು ತಂದೆ ಅಂತ ಹೋಳಿಗೆ ಹಾಕಿ ನಾನು ಬಡಿದ್ದೇವೆ ತಂದ ತಾಯಿಯನ್ನು ಫ್ಯಾಮಿಲಿ ಅಂತ ಹೇಳಿ ಎಸ್ ಪಿ ಹೇಳಿದ್ರು ನಿಮಗೋಸ್ಕರ ನಾನು ಈ ರೀತಿ ಹೌದು ಹೌದು ಅವನ ಹೇಳಿದ್ರಂತೆ ಅಂತ ಅವನ ಹೌದು ನನಗೆ ಸಹ ಅಲ್ಲಿ ಲೋಕಪ್ಪ ಕೂತ್ಕೊಳ್ಸಿದ್ರು ಅದಕ್ಕೆ ನಾನು ಹೇಳಿದೆ ಈಗ ನನಗೆ ಸತ್ಯ ತೆಗೆಸೋನು ಹೆಚ್ಚಿ ಹೇಳಿಕೆ ಸಾಧ್ಯ ಇಲ್ಲ ನನಗೆ ಹಾರ್ಟಲ್ಲಿ ವೀಕ್ನೆಸ್ ಉಂಟು ಮತ್ತು ನಾನು ಪುಷ್ಟೀಕರಣ ಕೊಡೋದಿಲ್ಲ ಏನು ಇನ್ವೆಸ್ಟಿಗೇಷನ್ ಮಾಡ್ತೇವೆ ಅಂತ ಹೇಳಿಕೊಂಡು ಮೊಬೈಲ್ ಇತ್ತ ಇಲ್ಲ ಮೊಬೈಲ್ ಮೊಬೈಲ್ ಯಾವುದಿಲ್ಲ ಅವನು ಸನ್ಯಾಸಿದ್ದು ಭಕ್ತರಾಗಿ ತೀರ್ಥಯಾತ್ರೆ ಹೋದವನು ಏನಾಗಿದೆ ಅಂತ ಗೊತ್ತಿಲ್ಲ ಅಂದರೆ ಅವರು ಒತ್ತಡ ಹಾಕಿದ್ದಾರೆ ಇಲ್ಲಿ ಶಿಕ್ಷೆ ಕೊಟ್ಟಿದ್ದಾರೆ ಮತ್ತು ಇದು ನನ್ನ ತಂದೆ ತಾಯಿಯನ್ನು ಕೂಡ ಒಳಗೆ ಹಾಕಿ ನಾವು ಎನ್ಕ್ವೈರಿ ಮಾಡ್ತೇವೆ ತಂದೆಯನ್ನು ನಿಮ್ಮ ಹತ್ರ ಸಂತೋಷ ನಾನು ತಪ್ಪು ಮಾಡಿಲ್ಲ ನನ್ನೇನು ತಪ್ಪಾಗಲಿಲ್ಲ ಹೌದಾ ನಂದು ನಾವು ಮಾತಾಡೋಕ್ಕೆ ಕರೆದು ನಾನೇ ತಪ್ಪು ಮಾಡಲಿಕ್ಕೆ ಶಿಕ್ಷೆ ಕೊಟ್ಟು ಹೀಗೆಲ್ಲ ಈಗ ನಾವು ಹಾಗೆಲ್ಲ ಇದು ನಾವು ಹೇಳಿದಾಗ ನೀವು ಕೇಳಬೇಕು ಮತ್ತು ನೀವು ಕೇಸ್ ಬಿಟ್ಟು ಹೋಗ್ತದೆ ಮಾನಸಿಕಲ್ವ ಇದೆಲ್ಲ ಶಿಕ್ಷೆ ಅನುಭವಿಸ್ಬೇಕಲ್ಲ ನಮಗೆ ಒಂದು ನಮಗೆ ಜೀವಂತ ಇದ್ದು ಈ ರೀತಿ ಪರಿಸ್ಥಿತಿ ಬಂದು ದೇವರು ಕೊಟ್ಟು ಶಿಕ್ಷೆ ಆಯ್ತಲ್ಲ ನಿಮ್ಮ ಸಂತೋಷ ಏನು ಹೇಳಿದ್ರು ಸಂತೋಷ ನಾನೇನು ತಪ್ಪು ಮಾಡಿಲ್ಲ ನನ್ನ ಅಪರಾಧ ಎಲ್ಲ ನನ್ನನ್ನು ಬಲಾತ್ಕಾರವಾಗಿ ಕರ್ಕೊಂಡು ಹೋಗಿ ಅಲ್ಲೆಲ್ಲ ಇದು ಫಿಲ್ಮ್ ಇದು ಚಿತ್ರೀಕರಣ ಮಾಡಿದ ಹಾಗೆ ಮಾಡಿದ್ದಾರೆ ಮತ್ತು ಎಸ್ ಬಗ್ಗೆ ಹೇಳಿದ್ರೆ ನಿಮಗೆ ತಂದೆಯನ್ನು ಒಳಗೆ ಹಾಕಿ ನಾವು ಬೆಳಿತೇವೆ ಅದಕ್ಕೆ ಇನ್ನು ನಾವು ಹೇಳಿದಾಗ ನಾವು ಹೇಳಿದಾಗ ಕೇಳಬೇಕು ಮತ್ತೆ ನಿಮಗೆ ಉದ್ದೇಶ ನಿಮಗೆ ಏನು ತೊಂದರೆ ಬೇಡ ಅಂತ ನಾನು ಒಪ್ಪಿಕೊಂಡಿದ್ದೇನೆ ಹೋಗ್ತಾ ಇದ್ದಾರೆ ಬಸ್ ಹೌದು ಅಪರೂಪಕ್ಕೆ ಮೇಲೆ ಕೆಲವೊಮ್ಮೆ ಇದು ಕೊಡ್ತಿರಲಿಲ್ಲ ಅಪರೂಪ ಮೊನ್ನೆಯಿಂದ ಮೊನ್ನೆ ಇದು ತರಕಾರಿ ಮೊನ್ನೆ ನಾಡಿನ ಮೂವತ್ತೊಂದು ಕಂಟು ಹೇಳಬೇಕಿಲ್ ಅಪರೂಪ ಮೇಲೆ ನೋಡಬೇಕು ಮನಸ್ಸಾದರೆ ಇದು ಈ ಕರಳು ಕುದ್ರೆ ಕಣ್ಣೀರು ಕೋ ಎಂತ ಮಾಡಬೇಕು ಮಕ್ಕಳು ನೋಡಿಬಾರ ತಮ್ಮಂದ್ರು ಸಹಾಯ ಮಾಡ್ತಲ್ಲ ತಮ್ಮಂದ್ರು ಸಹಾಯ ಅವ್ರು ಮನೇಲಿ ಅವರು ಕೆಲಸ ಮಾಡ್ತಾರೆ ಅವರು ಇದು ಕಾಂಟ್ರ್ಯಾಕ್ಟಲ್ಲಿ ಮಾಡ್ತಾರೆ ಸೀರೆ ಕಾಂಟ್ರಾಕ್ಟ್ ಸಹಾಯ ಅದು ಉತ್ಪತ್ತಿ ಏನಿಲ್ಲ ನಮಗೆ ಬೇಡ ಬೇಡವಡಾಗಿ ಜೀವನ ಮಾಡುವುದು ಜೀವನ ಅವರು ಹೋರಾಡೋದಿಲ್ಲ ನಮ್ಮ ಅಣ್ಣನ ಬಿಡಿಸ್ಲಿಕ್ಕೆ ಬಿಡಿಸ್ಲಿಕ್ಕೆ ಅಂದರೆ ಅವರು ಹೇಳ್ತಾರೆ ಹೇಳ್ತಾರೆ ಇವ್ರು ವಕೀಲರು ವಕೀಲು ಅವರು ಸಹ ಅದು ಸದ್ಯವಾಗಿದ್ದಾರೆ ಯಾವ ವಕೀಲ್ ಹೇಳಿದರೆ ನಾವು ಕೇಳ್ಬೇಕಾದ್ರೆ ತಮ್ಮಂದ್ರೆ ಹೇಳ್ತಾರೆ ಬಿಡಿಸೋದು ಕಡೆಗೆ ಅದೇ ಸಮಸ್ಯೆ ಅಂದರೆ ಅವರನ್ನು ಅವನು ಕುಡಿ ಹಾಕಿ ಇದ್ಕೊಂಡು ಹೋದ್ರೆ ಕಡೆಗೆ ಕಡೆ ಒಂದು ವೇಳೆ ಇದು ಜಾಮೀನು ಕೊಟ್ಟವರು ಮೇಲೆ ಬರ್ತಾರೆ ಹೇಳ್ತಾರೆ ಹೇಳ್ತಾರೆ ನೀವು ಯಾಕೆ ಕೇಳೋದಿಲ್ಲ ಹೇಳಿ ಹೇಳಿ ನನ್ನ ಹೆಸರು ಫೋನ್ ಮಾಡಿ ಕೇಳಿದೆ ಜಾಮೀನು ಬಿಡೋದು ತೊಂದರೆ ಇಲ್ಲ ಬಿಡುಗಡೆ ಮಾಡಿ ಮಾಡಿಸ್ಬೋದು ಅವನು ಪುನಃ ನೋಡಿಸ್ ಮಾಡಬೇಕಾದ್ರೆ ಅಮ್ಮ ಮನಸ್ಸಿಗೆ ಇದೆ ಅಂತ ಹೇಳೋದು ಅವನೆ ಇట్లా ಎಡ್ಕೊಂಡ ಹೋಗು ಹೊರಕ್ಕೆ ಆಗಲ್ಲ ಇನ್ನು ಹಾಕೋಣ ಕೊನೆಗೆ ಯಾವಾಗ ಬೆಟ್ಟಿಗೆ ಇದ್ರ ಸಂತೋಷ ಆಯ್ತು ಕರೆಕ್ಟ್ ಡೇಟ್ ಕೊಟ್ಟಿದ್ರು ನನಗೆ

ಧರ್ಮಸ್ಥಳದಲ್ಲಿ ಹತ್ರ ಎಲ್ಲ ಕೆಲಸ ಮಾಡಿದ್ರೆ ಅವನು ಆ ದಿನ ಒಂಬತ್ತು ತಾರೀಕಿಗೆ ಇದು ಈ ಅವನೀಟಲ್ಲಿ ಪೂಜೆ ಪೂಜೆ ಮಾಡಿಸಿದಲ್ಲಿಸೇಲಿ ದೇವಸ್ಥಾನ ಪೂಜೆ ಮಾಡಿಸಿದ ಶೃಂಗೇರಿಯಲ್ಲಿ ಶೃಂಗೇರಿಯಲ್ಲಿ ಮತ್ತೆ ಕಟೀಲು ಸುಬ್ರಹ್ಮಣ್ಯ ಎಲ್ಲ ಆ ಡೇಟ್ಗೆ ಅಲ್ಲಿ ಇರಲಿಲ್ಲ ಮತ್ತೆ ಮತ್ತೆ ಪ್ರೂಫ್ ಬೇಕಲ್ಲ ತಿಳಿಸ್ಬೇಕಲ್ಲ ನನ್ ಕರೆ ಹತ್ತಕ್ಕ ಹನ್ನೊಂದಕ್ಕೆ ನಾನು ಅಲ್ಲಿ ಹೋದ್ದು ಕರೆಕ್ಟ್ ಅವನಿಗೆ ಅಲ್ಲಿ ಅವರು ಇದು ಮಾಡುವಾಗ ಅವನಿಗೆ ಸೀ ಅದು ಎಬ್ಸೆಟ್ ಆಗಿ ಅಂತ ಹೇಳುವಾಗ ಡೇಟ್ ಎಲ್ಲ ಮೆಮೊರಿ ಪವರ್ ಕಡಿಮೆ ಇರ್ಲಿಕ್ಕೆ ಹೋಗಿ ಅಬ್ಸೈಟ್ ಪೆಂಟ್ ಆಗಿ ಏಜ್ ಇದು ನಿನ್ನೆ ಮನೇಲಿ ಇವತ್ತು ನೆನಪುಳಿಲ್ಲ ಇದ್ರಾ ನನ್ನದು ಎಂತ ದೇವರೇ ಕಾಪಾಡಬೇಕು ನಾನು ಅಂತ ಹೇಳಿದರೆ ತಮ್ಮದೇ ಅಲ್ಲ ನೀವು ಇದು ಅಧಿಕಾರಿಗಳಾಗಿದೆ ಮತ್ತು ನಿಮ್ಮ ಇದು ಅಲ್ಲ ಮತ್ತು ವಕೀಲರು ಅಧಿಕಾರಿಗಳು ಸರ್ಕಾರ ಇದು ನಿರ್ಮಾಣ ಯಾವ ರೀತಿ ಮತ್ತು ಇವನು ಮಾನಸಿಕ ಆಗಲಿಕ್ಕೆ ನಾನೇ ಅಂತ ಹೇಳಿ ಕೆಲಸ ಪೊಲೀಸ್ನವ ನಿಮ್ಮ ಹತ್ರ ಬಂದಿದ್ರಲ್ಲ ಹಾಗೇ ನಿಮ್ಮ ಹತ್ರ ಬಲವಂತ ಮಾಡಿದ್ರಾ ಬಲವಂತ ಬಲವಂತ ಇದೇ ನಮ್ಮನ್ನು ಕಾಲು ಕೂಡಿ ಹಾಕಿದ್ದಾರೆ ಇವು ಎರಡು ಮೊದಲ ನಿಮ್ಮ ಹತ್ರ ಬಂದಾಗ ಪೊಲೀಸ್ನವರು ಹಾಂ ನಿಮ್ಮ ಹತ್ರ ನೀವು ಅದಕ್ಕೆ ಎಸ್ ಪಿ ಎನ್ವೈರಿ ಮಾಡುವ ಹಾಗೆ ನೀವು ಅದನ್ನು ಬೇಡ ನಾವು ತನಿಖೆ ಮಾಡಿದಿವಿ ಹಾಗೆ ಅಂತ ಮತ್ತೆ ಅವನಿಗೆ ಹತ್ರ ಹೇಳಿದಂತೆ ಹೀಗೆ ಹೇಳಿದ ತಂದೆ ತಂದೆಯನ್ನು ಅದೇ ಮಾಡಿದ್ರು ಹೇಳ್ಕೊಡೋ ಮಾಡ್ತೇವೆ ಅದೇ ಅವರು ಎಸ್ ಪಿ ಹೇಳಿದ್ರು ಅವನು ಮಾನಸಿಕ ಕೇಸ್ ಬಿಟ್ಟು ಹೋಗ್ತದೆ ಮಾನಸಿಕ ಅಲ್ವಾ ಕೇಸ್ ಬಿಟ್ಟು ಹೋಗ್ತದೆ ಎಂತ ಮಾಡಿದ್ರು ಅವರು ಅಲ್ಲಿ ನಿಮ್ಮ ಕರ್ಕೊಂಡು ಹೋಗಿ ಒಂದು ಡಾಕ್ಟ್ರ್ ಹೇಳಿ ಮಾನಸಿಕ ಅಲ್ಲ ಅಂತ ಅಶೋಕ್ ಭಾಯ್ ಹೇಳಿದರು ಅದು ಅದು ಒಂದು ವೇಳೆ ಮಾನಸಿಕ ಅವನಿಗೆ ಅಲ್ಲ ಅಂತ ಹೇಳಿದರೆ ಆ ಡಾಕ್ಟ್ರಿಗೆ ಮಾನಸಿಕ ಅಂತ ಹೇಳಬೇಕು ಅಂತ ಹೇಳ್ತಾರೆ ಅಶೋಕ್ ಭಾಯಿ ಅವನು ಯಾವ ರೀತಿ ಹೇಳಿದ್ದಾರೆ ಅವನು ಅಂತ ಗೊತ್ತಿಲ್ಲ ಅವರು ಮಾನಸಿಕ ಡಾಕ್ಟ್ರಿಗೆ ಅವರು ಅವ್ರು ಸರ್ಟಿಫಿಕೇಟ್ ಕೊಟ್ಟಿದ್ದ ಅಂತ ಹಾಗೆ ಹೇಳ್ತಾರೆ ಮತ್ತೆ ನಮಗೆ ಅವರಿಗೆ ಬಿಟ್ಟಂದ್ರೆ ಅವರು ಕಲ್ತವಲ್ವ ಕಲಿಪು ಹೇಳಲ್ಲ ಮತ್ತು ಯಾವ ರೀತಿ ಅವರು ಅದನ್ನು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ ಮತ್ತೆ ಹೀಗೆ ಹೇಳಿದ್ರು ಕಂಡೀಷನಲ್ಲಿ ಹಾಗೆ ಇಲ್ಲ ಮನಸ್ಸಿಗೆ ಇಲ್ಲ ಅಂತ ಮಾಡ್ತೇವೆ ಆದರೆ ನಾವು ಹತ್ತು ವರ್ಷದಿಂದ ಅಸುಪಾಯಿತ ಔಷಧಿ ಮಾಡ್ತಾ ಇತ್ತು ಅವ್ರಿಗೆ ಇದು ಸುಳ್ಳು ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಕೊಡ್ಲಿಕ್ಕಾಗ್ತದೆ ಒಂದು ಕೆಲವು ಲಕ್ಷ ರೂಪಾಯಿ ಖರ್ಚಾಗಿದೆ ಒಂದು ಎರಡು ಮೂರು ಲಕ್ಷ ರೂಪಾಯಿ ಅವನ ಬಗ್ಗೆ ಔಷಧಿಗೋಸ್ಕರ ಅಲ್ಲಿ ವರ್ಷಗಟ್ಟಲೆ ಅವರು ಹಾಸ್ಪಿಟಲ್ ನಿಂತು ಅಡ್ಮಿಟ್ ಮಾಡಿ ಹೇಳಿ ಹೀಗೆ ಹೀಗಂತ ಸಮಯ ಹೀಗಿದ್ದೇವೆ ಹೇಳ್ತಾರೆ ಮತ್ತೆ ನೋಡು ಅವರು ಹೇಳಿದ್ರು ವಶೋಕ ಹೇಳಿದ್ರು ನೀವು ಅವರು ಮತ್ತೆ ಇಲ್ಲಿ ಕೋರ್ಟಿಂದ ಇದು ಮಾಡಲಿ ಆರ್ಡರ್ ಮಾಡಲಿ ನಾನು ಬರ್ತೇನೆ ಕೋರ್ಟ್ಗೆ ಹೇಳಲಿಕ್ಕೆ ಈಗ ಅಲ್ಲದೆ ಅಷ್ಟು ಕ್ವಾಲಿಫೈಡ್ ಡಾಕ್ಟರ್ ಅವರು ಔಷಧಿ ಕೊಟ್ಟಿದ್ದಾರೆ ಅಷ್ಟು ವ್ಯವಸ್ಥೆ ಅಷ್ಟು ಆಗ್ತದೆ ರೋಗ ರೋಗ ಇಲ್ಲದೆ ರೋಗ ರೋಗಿಗೆ ರೋಗಿ ಅಂತ ಔಷಧಿ ಕೊಟ್ಟಕ್ಕೆ ಆಗ್ತದೆ ಹಾಗೆ ಫೋನ್ ಮಾಡಬೇಕಾಗ್ತದೆ ಈಗ ನಾವು ಬರೀ ಪರಿಸ್ಥಿತಿ ಇಲ್ಲ ನೀವು ನೆಕ್ಸ್ಟ್ ಇದಕ್ಕೆ ಅವರು ಫೋನ್ ಮಾಡಿ ಹೇಳಿ ಅಥವಾ ನೋಟ್ಸ್ ಮಾಡಲಿ ನಾಲ್ಕು ಕೋಟಿ ಬಂದ ಹೇಳ್ತೀನಿ ಮೂರು ರಾವ್ ಅಲ್ಲಿ ಗ್ರಾಮಿಸಲ್ ಕೋಟಿ ಆ ಕೋಟಿ ಹೆಸರು ಕೋಟಿ ಸೇರಿವೆ ಗ್ರಾಮ ಕ್ಷೇತ್ರ ಹೇಳ್ತಾಲ ಹ್ಮ್ ನಮೂರ್ ಇದ್ದಾರೆ ಗಗandeep ಏನ ಅದಕಾ ಗಗandeep ಅಂತ ಇದ್ದಾರೆ ಜಿಪಿ ಓರು ಓರು ಒಂಜತೆ ಕೋಟಿ ದೂರ ಸಮನ ಬಂದಿ ಆ ಕಮೋ ಕಮೋ ಸರಿ ಪ್ರಮಸ ಆಗಿರತಾರ ಸರಿ ಪ್ರೇಮಿ ಹೌದು ಹೌದು ದೂರದಲ್ಲಿ ಅವ್ರದ್ದು ನೀರೇಲಿ ಉಂಟು ಹೇಳಿ ಮಾತಾಡಿ ಅಂತ ನಾವಂದ್ರೆ ಮುಂಜಾಯ್ತಾನೆ ಇರುವಾಗ ಮತ್ತೆ ನಮಗೆ ಇದು ಹೆಂಗಡಿಯವ್ರಂತ ಹೇಳಿಕೊಂ ಅವ್ರೇ ಕೊಡ್ತೀರಮ್ಮ ಕೊಡ್ಬೇಕು ನ್ಯಾಯ ಸತ್ಯ ಧರ್ಮ ಕಾಪಾಡುವಲ್ಲ ಅದೆಲ್ಲ ಎಸ್ ಎಲ್ಲ ಫೈಲ್ ತಗೊಂಡು ಬಂದ ಶಿವಮೊಗ್ಗ ಹೌದು ಅಡ್ಮಿಟ್ ಮಾಡಿದ ತಮ್ಮ ಮಗ ದೊಡ್ಡ ಹಿರಿಯ ಮಗರಡು ಅದೇ ನೀವು ಕರೆ ನೀವು ನೋಟ್ಸ್ ಮಾಡಿದೆ ಅಲ್ಲಿಗೆ ಇಲ್ಲಿಗೆ ಮೇ ಬೆಂಗಳೂರಿಗೆ ಹಾಸ್ಪಿಟಲ್ ಬರಬೇಕಂತ ಡಾಕ್ಟರ್ ಭೇಟಿ ಮಾಡಿ ಕೇಳಿದ್ರು ಈಗ ಈಗ ಬೈಲೆಲ್ಲ ತಂದವರು ಮತ್ತು ನಮಗೆ ಡಿಟೇಲ್ ಡೇಟ್ ಎಲ್ಲ రెకార్డ్ అది అల్ ఉంటుంది మేడం తిరగలి జప తప్ప్యాత్మిక విచారా జప నిరంతర ఇష్టంత సంజెత్తి స్న కుంట్రెస్ట్ ఎరూర్ గంట స ಇದು ಬೇರೆ ಿಲ್ಲ ನನಗೆ ನನಗೆ ಸಾಕಪದ್ಯ ಏಕಪತ್ ವ್ಯಸ್ತ ನನಗೆ ಚಿಕ್ಕ ಪ್ರದೇಶವರಿಗೆ ನಾನು ಹೇಳ್ತೀನಿ ಒಬ್ಳ ನನಗೆ ಯಾರ ಹುಡುಗಿಯರು ಮೈ ಮಟ್ಟಿಲ್ಲ ನಂಬುದು ನಂಬುದು ಹೇಳಿದ್ರಿ ಹೇಳಿದ್ರಿ ಅಂದ್ರೆ ನಮ್ದು ಬರ್ತಾ ನಾವು ಮತ್ತೆ ಹೇಳಿಕ್ಕಾಗ ಮಾನಸಿಕ ಅವರು ಅಂದರೆ ಅಂಥ ಅವಕಾಶ ನನಗೆ ಗೊತ್ತಿಲ್ಲ ಮತ್ತೆ ಸ್ವಲ್ಪ ಸಮಯ ಇತ್ತು ಇದು ಈ ಫೀಸ್ ಫೇಲ್ ಆಗಲ್ಲ ಮತ್ತು ಸರಿಯಾ ಮತ್ತೆ ಇದು ಆಧ್ಯಾತ್ಮಿಕವಾಗಿ ದೇವರ ಪೂಜೆ ಪರಿಸ್ಥಿತಿ ಶುದ್ಧ ಇರಬೇಕಲ್ವಾ ತಗೊಳ್ತಿರಲ್ಲೇಜು ಇಲ್ಲ ಮೇಲೆ ಈಗ ಇತ್ತೀಚೆಗೆ ಗೊತ್ತಿಲ್ಲ ಆ ಟೈಮೇ ಇಲ್ಲ ಈಗ ಜಪ ಜಪದ ಉಂಟು ನಾವೀಗ ನಮ್ಮ ಮನೆಯಲ್ಲಿ ಮಾಡೋದಿಲ್ಲ ನಾವು ನಾವು ದೇವಿ ಆರಾಧನೆ ಈಗ ಮೊನ್ನೆ ಇದು ಇದಕ್ಕೆ ದುರ್ಗಾಷ್ಟಮಿಗೆ ದುರ್ಗಾ ನೆಲ್ಲ ಮಾಡಿಸಿ ಮನೆಯಲ್ಲಿ ಹಾಗಾಗಿ ಅಲ್ಲಿ ದೇವರ ದೇವಸ್ಥಾನ ನಾಗನ ಸ್ವಾನಿ ಉಂಟಂತ ನನ್ನ ಮನೆಯಿಂದ ನಾವು ಬಡವರು ಅಡುಕು ಮನೆ ಆಗುತ್ತೆ ನಾವು ಈಗ ಪ್ಯೂರ್ ವೆಜಿಟೇರಿಯನ್ ಇದು ಮಾಡೋದು ಮನೆಯಲ್ಲಿ ಕಾಲೇಜ್ ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು ಫ್ರೆಂಡ್ಸ್ ಎಲ್ಲ ಅದು ತಗೊಳ್ತಿರ್ಲಿ ಅವನು ಬಾಡಿಷ್ಟು ಶಿಸ್ತೇ ನಾವು ಮತ್ತೆ ಹೊರಗೆ ಇದನ್ನು ನಾವು ಹೇಳಿಕ್ಕಾಗಲ್ಲ ಯಾವ ರೀತಿ ಅಂತ ನಾನು ನನ್ನ ತಿಳಿದ ಮಟ್ಟಿಗೆ ಅವನು ಅಲ್ಲಿ ನನ್ನ ಮಗ ಅಂತಲ್ಲ ಸುಳ್ಳು ಕ್ರಿಯೇಟ್ ಮಾಡಿ ಮಾಡಿದ ರಸ್ತೆ ಬದಿ ರಸ್ತೆ ಬಗ್ಗೆ ಇಲ್ಲಿ ಡೇ ಹಾಕಿ ಹೋಗ್ರೆ ಎಲ್ಲ ಎಬ್ಬಿಸ್ತಾರೆ ಈಗ ಅಲ್ಲಿ ಇವರು ಇದು ಡೇರೆ ನಿರ್ಮಾಣ ಮಾಡಿದ್ದಂತೆ ಕೃತಕವಾಗಿ ಫಿಲ್ಮ್ ಶೂಟಿಂಗ್ ಆಗಿ ಅವರೇ ಹೇಳ್ತಾರಲ್ಲ ಪೇರೆಂಟ್ಸ್ ಎಲ್ಲ ಅಲ್ಲಿ ಇವರು ಹೇಳ್ತಾರೆ ಅಲ್ಲಿ ಮತ್ತು ಹುಡುಗಿ ಚಡ್ಡಿಕೊಂಡೋಗಿ ಅಲ್ಲಿ ಇವರಿಗೆ ಕೊಟ್ಟು ಅಲ್ಲಿ ತೆಗೆದುಕೊಳ್ಳಿ ಹೇಳಿ ಅವರೇ ಪ್ರ ಅವ್ರು ಹೇಳ್ತಾರೆ ಎಂತ ಹೇಳ್ತಾನೆ ಅವನು ಎಂತ ಅಲ್ಲಿ ಮಾತಾಡಿ ಅವಕಾಶ ಕೊಡೋದಿಲ್ಲ ಎಲ್ಲಿ ಬೇಡ ಇಲ್ಲಿ ಮಾತಾಡುವ ನೀವು ಇದು ಇದಕ್ಕೆ ಕೋರ್ಟಿಗೆ ಬಂದಾಗ ಬನ್ನಿ ಜಾಮೀನು ಬಿಡುಗಡೆ ಮಾಡು ಪ್ರಯತ್ನ ಮಾಡಿ ದೇವ್ರ ಪೂಜೆ ಮಾಡಿಕೊಂಡಿದ್ದೀವಿ ಅಂತ ಹೇಳಿ ವಕೀಲಂದರೆ ಇವನಿಗೆ ಮಾನಸಿಕ ಉಂಟಲ್ವಾ ನೀವು ಜಾಮೀನು ಕೊಟ್ಟು ಕಡೆಗೆ ಅವನ ಅಟೆಂಡ್ ಆಗಿದೆ ಕೋರ್ಟ್ ನೋಟ್ಸ್ ಆದಾಗ ನಿಮ್ಮನ್ನೇ ಜಾಮೀನ್ದಾರನೇ ಇದು ಹೇಳ್ಕೊಳ್ತಾರೆ ಅವರು ನೀವು ಅದರಲ್ಲಿ ಹೋಗಬೇಕಾಗ್ತದೆ ಅಂದರೆ ನಮ್ಮದು ವಿಜಯಕುಮಾರ್ ಹೋಗಿ ನಾವು ಅವರ ವಿಜಯಕುಮಾರ್ ಹೌದೇ ಅವ್ರ ಮನೇಲಿ ಹೋಗಿದ್ದಾರೆ ಪ್ರತಿಭಟನೆ ಬಿಟ್ಟು ಹೇಳ್ಬೇಕು ರಿಜುಲೇಷನ್ ಆಗ್ತದೆ ಹಾಗಂತ ಅಂದರೆ ಅವರು ಅವರು ನ್ಯಾಯ ನ್ಯಾಯಾಧಿಕಾರಿಗಳು ಅವರೇ ಕೊಡ್ತಿದ್ದಾರೆ ಅಲ್ಲ ನಾವು ಕೊಟ್ಟಿದ್ದೆ ಅದೇ ಕೊಡಿ ಈಗ ಒಂದು ಐವತ್ತು ಸಾವಿರ ರೂಪಾಯಿ ಬಿ ಕೊಡ್ಬೇಕಂತ ಹೇಳಿದ್ದಾರೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ ಅವನು ಜಾಮೀನು ಮಾಡಿ ಮಾಡಿ ಅವನಿಗೆ ಅದು ಔಷಧಿ ಉಪಚಾರ ಮಾಡ್ತೇವೆ ನಾವು ಕಡೆ ಏನಲ್ಲಿ ಅಪ್ಸೆಟ್ ಆವ್ರಿ ಕಡೆ ಎಲ್ಲ ಅವರೆಲ್ಲ ಇದು ಕೊಟ್ಟರೆ ಅಂತ ಅದು ಕನಗ ಕೊಡ್ತಾರಲ್ಲಾಕ್ ಶಾಕ್ ಮೇಡಮ್ ಟ್ರೀಟ್ಮೆಂಟ್ ಕೊಡಿ ಅದು ಹೇಳ್ತಾರೆ ಹೇಳ್ತಾರಲ್ಲ ಪಠನವರು ಶಾಕ್ ಮೇಲೆ ಕೊಟ್ಟು ಮತ್ತು ಅದೊಂದು ಇದು ಮಂಪರು ಪರೀಕ್ಷೆ ಮಾಡ್ತಾರಲ್ಲ ಅದು ಕಡೆಗೆ ಅವನು ಹುಡುಗನೇ ಹೋದಂತ ಇದು ಉಂಟಲ್ಲ ಮಾನಸಿಕ ನಿಮ್ಮ ಮಗ ಬೇಡವ ಬಿಡಿಸಿ ಕೊಡಲಿ ಅರ್ಜಿ ಒಂದು ಕೂಡ ಮೆಶೂರಿಟಿ ನನಗೆ ಮಾನಸಿಕ ಉಂಟು ಔಷಧ ಬೇಕು ಕಡೆಗೆ ನಾವು ಇಷ್ಟ ಒಂದು ಆಸೆ ಇರ್ತದೆ ಮಕ್ಕಳಿಗೆ ಅವರು ಅವರ ಮಕ್ಕಳಿಗೆ ಅಲ್ಲ ಅವರೇ ಗೊತ್ತಾಗ ಕಷ್ಟ ಇಲ್ಲ ಬಂದವ್ರಿ ಅರ್ಜಿ ಉಂಟು ಅರ್ಜಿ ಕೊಡಿ ಉದ್ದೇಶಪೂರ್ವಕವಾಗಿ ಅನಿಸ್ತದೆ ಅಂದರೆ ಅವನು ನಮಗೆ ಇನ್ನೊಂದು ಪಬ್ಲಿಕ್ ಫ್ರೀ ಅವನಿಗೆ ಆದರೆ ಅವನು ಧೈರ್ಯ ಬರ್ತದೆ ನೈಸ ಹೇಳಿಕೋ ಈಗ ಹತ್ತು ಜನ ಒಟ್ಟಾಗಿ ಅವನು ಇನ್ನೂ ಇದು ನಾವು ಮಾಡ್ತೇವೆ ಅಂತ ಹೇಳುವಾಗ ಅವನಿಗೆ ಭಯ ಅಲ್ವಾ ಒಂದು ಜೀವ ಇರೋದ್ರಾಗ ಒಂದು ಆತ್ಮದಲ್ಲಿ ಆಸೆ ಇರ್ತವೆ ಅವನಿಗೆ ಹಾಗೆ ನನಗೆ ಹಾಗೆ ಅನ್ನಿಸ್ತದೆ ಹೇಳುವಾಗಿ ಅಂದರೆ ಅವನು ಪಬ್ಲಿಕ್ ಮೀಟರ್ ಸ್ವಲ್ಪ ಅವನಿಗೆ ಒಂದು ಧೈರ್ಯ ಬರ್ತವೆ ಈಗ ಅವಳಿ ಜೈಲಿನಲ್ಲಿರುವಾಗ ಅವ್ರು ಹೇಳಿದ ಕೇಳಬೇಕು ವಕೀಲ ನಾವು ಸುಮ್ಮನೆ ನಮ್ಮದು ಅಂದರೆ ಅವರು ಪರಿಚಯ ಇದ್ದೇವೆ ಅವರು ವಿಜಯಕುಮಾರ್ ನಾವು ಹಿನ್ನೆಲೆ ತಿಳಿದು ತಿಳ್ಕೊಳ್ಳೋಣ ಅಷ್ಟು ಮೆಂಟ್ ಖರ್ಚು ಮಾಡಲಿಲ್ಲ ನಾವು

ಕರ್ಕೊಂಡು ನಮ್ಮನ್ನು ಮನೆಗೆ ಬಂದು ಹೀಗೆ ಆಗಿದೆ ಅಂದ್ರೆ ಅವನು ಎಲ್ಲಿ ಬರ್ತಿದ್ದ ಅವನು ಬೇರೆ ಯಾವುದಕ್ಕೆ ಹೋಗುವವನಲ್ಲ ಉಪಿಲಿಕ್ಕೆ ಅವನು ಯಾರನ್ನು ಯಾರಿಗೆ ಉಪಾದ ಕೊಡುವ ಅವ್ನ ದಾರಿ ಆಯ್ತು ಅವನಿಗೆ ಅವನಿಗೆ ಸಹ ಸನ್ಯಾಸಿಗಳಾಗಿ ಅವ್ರು ಹೊಟ್ಟೆ ಪಾಲ್ ಮಾಡ್ಕೊಂಡು ದಿರ್ಸೆ ಮಾಡುವ ಬರ್ತಿದ್ದ ನಾವೀಗ ಏನಾದರೂ ಉಪಯೋಗ ಕೊಟ್ಟವ್ರೆ ಬಂದು ಅವರು ಪ್ರತಿಕ್ರಿಯೆ ಕೊಡೋದು ಐದಾರು ತಿಂಗಳ ಮುಗ್ದಿದ್ದ ಒಂದು ಕೆಲ ದಿನ ಬದಲು ಬಂದು ತಾಯಿ ಹತ್ರ ನಿರ್ದೋಷೆ ಸಾಕು ಹೋಗಿ ಅಂತ ಹೇಳ್ದು ಹೇಳ್ತಾನೆ ಅಂದರೆ ಅವನಿಗೆ ಮಾನಸಿಕ ಸ್ಥಿರ ಕುದ್ಬಿಡಿತ ಯಾರು ಉಪದ್ರ ಇಲ್ಲ ಅವನು ಯಾರು ಹೋಗ್ತಾ ಇದನ್ನು ಅವರು ಹೋಗ್ತಾ ಇದ್ದಾರೆ ಅದೇ ಹೇಳಿದ ಬಟ್ಟಿ ಅವನು ನಾನು ಹೇಳಿ ನಿಮ್ಗೆ ನನ್ನ ಮಸವನ್ನು ಅಂಥ ಕೆಲಸ ಮಾಡಿರಲಿಕ್ಕಿಲ್ಲ ಅವನ ಮಾನಸಿಕ ಅಸ್ಥಿರತೆಯಿಂದ ಆ ರೀತಿ ಅವನು ಹೇಳಿರಿ ಕೂತ್ಕೊಂಡಿರಲಿ ಸಾಕು ಹೌದು ಹಾಗೆ ಮಾಡಿರೋದು ಸಾಕು ಅಂತ ಹಾಗೆ ನನಗೆ ಅನಿಸ್ತದೆ ಹಾಗೆ ಮಾಡ್ತಿದ್ದೆ ಸನ್ಯಾಸ ಸನ್ಯಾಸಿಗಳಾಗಿ ಯಾವುದು ಅವನು ಎಂತ ಬೇಕಂತ ಇಲ್ಲ ಏನಿದ್ರು ಯಾರು

ಹೌದಂದರೆ ಈಗ ಇಂಥದ್ದಕ್ಕೆಲ್ಲ ಯಾರು ಸಪೋರ್ಟ್ ಮಾಡೋದಿಲ್ಲ ಅವ್ರು ಓದ್ರು ಕ್ಲಿಯರ್ ಆಗಿ ಹೇಳಿಲ್ಲಂತೆ ಆಂಟಿ ಹೇಳ ಸತ್ಯ ಸಂಗತಿ ಯಾರು ಮುಚ್ಚಿರ್ತಾರೆ ಯಾಕಂದರೆ ನಾಳೆ ಕೋರ್ಟಿಗೆ ಹೋಗಬೇಕಾಗುತ್ತೆ ಉಪ್ಪಳಿಸಲ್ಲ ಹೇಳಬೇಕಲ್ಲ ಯಾರು ಉಪ್ಪಳಿಸ್ತಾ ಇರಲಿಲ್ಲ ದೇವರೇ ನಮಗೆ ಗತಿ ಹೋಗ್ತದೆ ಯಾರು ಸಹಾಯ ಮಾಡೋದಿಲ್ಲ ಅಂತ ಕಾಣ್ತಾ ಸಹಾಯಕ ಪರಿಸ್ಥಿತಿ